ಸಂಘದ ಕಾರ್ಯದರ್ಶಿಗಳಾದ ನಿತ್ಯಾನಂದ ಶೆಟ್ಟಿ ಅವರಿದ್ದಾರೆ, ಕೋಶಾಧಿಕಾರಿಯಾದ ಸಂತೋಷ್ ಅವರಿದ್ದಾರೆ ಮತ್ತು ನಮ್ಮ ಮಹಿಳಾ ಘಟಕದ ಅಧ್ಯಕ್ಷರಾದ ಗೀತಾ ಮೋಹನ್ ರೈ ಅವರಿದ್ದಾರೆ ಮತ್ತು ತಾವೆಲ್ಲರೂ ಪತ್ರಕರ್ತ ಮಿತ್ರರಿದ್ದೀರಿ. ನಿಮಗೆ ಆತ್ಮೀಯ ಸ್ವಾಗತವನ್ನು ಹೇಳುತ್ತಾ ನಮ್ಮ ರವಿಪ್ರಸಾದ್ ಶೆಟ್ಟಿ ಬನ್ನೂರವರು ನಮ್ಮ ಬಂಟರ ಸಂಘದ ನೇತೃತ್ವವನ್ನು ವಹಿಸಿ ಕಾರ್ಯಕ್ರಮದ ಹಿಂದೆ ದುಡಿಯುವವರು ಅವರು ಕೂಡ ಇದ್ದಾರೆ. ನಿಮ್ಮೆಲ್ಲರನ್ನು ಆತ್ಮೀಯವಾಗಿ ಸ್ವಾಗತಿಸುತ್ತಾ ಈ ಒಂದು ಕಾರ್ಯಕ್ರಮದ ಬಗ್ಗೆ ವಿವರವನ್ನು ನಮ್ಮ ಬಂಟರ ಸಂಘದ ಅಧ್ಯಕ್ಷರು ನೀಡಲಿದ್ದಾರೆ. ನೀವು ವ್ಯಾಪಕ ಪ್ರಚಾರವನ್ನು ನೀಡುವುದರ ಮೂಲಕ ಈ ಒಂದು ಸತ್ಕಾರ್ಯಕ್ಕೆ ನಮ್ಮೊಂದಿಗೆ ಕೈ ಜೋಡಿಸಬೇಕಾಗಿ ವಿನಂತಿಸ್ತಾ.
ಬಂಟರ ಸಂಘ ಪುತ್ತೂರು, ಅದೇ ರೀತಿ ಇದರ ಜೊತೆಯಾಗಿ ಬಂಟರ ಯಾನೆ ನಾಡವರ ಮಾತೃ ಸಂಘ ಪುತ್ತೂರು ತಾಲೂಕು ಸಮಿತಿ ಹಾಗೂ ಮಹಿಳಾ ವಿಭಾಗ, ಯುವ ವಿಭಾಗ, ವಿದ್ಯಾರ್ಥಿ ವಿಭಾಗದ ಒಂದು ಜಂಟಿ ಆಶ್ರಯದಲ್ಲಿ ನಾವು ಪೆರ್ಮೆದ ಬಂಟೆರ್ ಅಂದರೆ ಹೆಮ್ಮೆಯ ಬಂಟರು ಎನ್ನುವ ಒಂದು ಶೀರ್ಷಿಕೆಯ ಅಡಿಯಲ್ಲಿ ಸಾಧಕರಿಗೆ ಸನ್ಮಾನ, ಪ್ರತಿಭಾ ಪುರಸ್ಕಾರ, ವಿದ್ಯಾರ್ಥಿ ವೇತನ ಮತ್ತಿತರ ಕಾರ್ಯಕ್ರಮಗಳನ್ನು ಅದ್ಧೂರಿಯಾಗಿ ಇದೇ ಹನ್ನೆರಡನೇ ತಾರೀಕು ಶನಿವಾರದಂದು ಪುತ್ತೂರಿನ ಸುಂದರರಾಮ್ ಶೆಟ್ಟಿ ಸ್ಮಾರಕ ಬಂಟರ ಭವನದಲ್ಲಿ ನಾವು ಏರ್ಪಾಡು ಮಾಡಿದ್ದೇವೆ. ಈ ಕಾರ್ಯಕ್ರಮ ವಿಶೇಷವಾಗಿ ಈ ಹಿಂದಿನ ಸಾಲಿನಲ್ಲಿ ಈ ರೀತಿಯ ಕಾರ್ಯಕ್ರಮ ಆಗಿರಲಿಲ್ಲ. ಯಾಕೆಂತೇಳಿದರೆ ಇನ್ನೊಂದು ಸಾಧಕರಿಗೆ ಸನ್ಮಾನ ಅಂತ ಹೇಳುವಂಥದ್ದು ಬೇರೆಯೇ ಒಂದು ಕಾರ್ಯಕ್ರಮ ಇದೆ. ಕಳೆದ ವರ್ಷ ಭಾಳ ವಿಜೃಂಭಣೆಯಿಂದ ನಾವು ಮಾಡಿದ್ದೇವೆ. ಆದರೆ ಇದಕ್ಕೆ ಮೊದಲಾಗಿ ಇನ್ನೊಂದು ಕಾರ್ಯಕ್ರಮವನ್ನು ನಾವು ವಿಶೇಷವಾಗಿ ಈ ಸಲ ಹಮ್ಮಿಕೊಂಡಿದ್ದೇವೆ. ಅದರಲ್ಲಿ ಸಾಧಕರು ಅಂತೇಳಿದರೆ ಈ ಬಂಟರು ಯಾವ ಯಾವ ಕ್ಷೇತ್ರದಲ್ಲೆಲ್ಲ ಈಗಾಗಲೇ ನೂತನವಾಗಿ ಆಯ್ಕೆಗೊಂಡದ್ದು ಗೊಂಡವರು. ವಿಶೇಷವಾಗಿ ಇತ್ತೀಚೆಗೆ ಸಹಕಾರಿ ಸಂಘಗಳ ಚುನಾವಣೆ ಆಗಿದೆ ನೂತನವಾಗಿ. ಅದರಲ್ಲಿ ನೂತನವಾಗಿ ಆಯ್ಕೆಗೊಂಡಂಥ ಬಂಟರು ಮತ್ತು ಹಾಲು ಉತ್ಪಾದಕರ ಸಹಕಾರಿ ಸಂಘ, ಸುಮಾರು ತೊಂಬತ್ತ ನಾಲ್ಕು ಹಾಲು ಉತ್ಪಾದಕ ಉತ್ಪಾದಕರ ಸಹಕಾರಿ ಸಂಘಗಳು ನಮ್ಮ ಪುತ್ತೂರು ತಾಲೂಕಿಗೆ ಒಳಪಟ್ಟ ಇದರಲ್ಲಿ ಬರ್ತಾ ಇದೆ. ಅದರಲ್ಲಿ ಸಹ ಚುನಾವಣೆ ಆಗಿದೆ. ನೂತನವಾಗಿ ಆಯ್ಕೆಗೊಂಡಂಥ ಹಾಲು ಉತ್ಪಾದಕರ ಸಹಕಾರಿ ಸಂಘದಲ್ಲಿರುವಂಥ ಬಂಟರ ಬಂಟರು ಮತ್ತು ಇತ್ತೀಚೆಗೆ ದೇವಸ್ಥಾನದ ಸಮಿತಿಗಳು ನೂತನವಾಗಿ ಆಗಿರ್ತದೆ. ಎ ಮತ್ತು ಬಿ, ಸಿ ಮೂರು ಗ್ರೇಡಿನ ದೇವಸ್ಥಾನಗಳ ನೂತನ ಸಮಿತಿ ಸದಸ್ಯರ ಆಯ್ಕೆ ಆಗಿರ್ತದೆ. ಇವರು ಇವರನ್ನು ಮತ್ತು ಸರ್ಕಾರದ ಸರ್ಕಾರಗಳು ಬದಲಾದಾಗ, ಶಾಸಕರು ಬದಲಾದಾಗ ಕೆಲವೊಂದು ಸಮಿತಿಗಳು ಆಗ್ತದೆ. ಅದರಲ್ಲಿ ನಾಮನಿರ್ದೇಶನಗೊಂಡಂಥ ಬಂಟರು ಇವರಿಗೆಲ್ಲರನ್ನು ಒಟ್ಟಿಗೆ ಸೇರಿಸಿಕೊಂಡು ಜೊತೆಯಾಗಿ ವಿದ್ಯಾರ್ಥಿ ವೇತನ ಸುಮಾರು ನೂರು ನೂರ ಹದಿನೈದು ವಿದ್ಯಾರ್ಥಿಗಳಿಗೆ ನಾವು ವಿದ್ಯಾರ್ಥಿ ವೇತನವನ್ನು ಕೊಡ್ತೇವೆ. ಅದು ಅಂತ್ಯೋದಯ, ಬಿ ಪಿ ಎಲ್ ಮತ್ತು ಎ ಪಿ ಎಲ್. ಈ ಸಲ ವಿಶೇಷವಾಗಿ ಎ ಪಿ ಎಲ್ನವರಿಗೂ ಸಹ ನಾವು ಒಂದು ಅಂದರೆ ಅವರ ಅಂಕವನ್ನು ಪರಿಗಣಿಸಿ ತೊಂಬತ್ತಕ್ಕಿಂತ ಹೆಚ್ಚು ಅಂಕ ಪಡೆದಂಥ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ಅಂದರೆ ಅವರಿಗೆ ಒಂದು ಪ್ರೋತ್ಸಾಹಧನ, ವಿದ್ಯಾರ್ಥಿ ವೇತನ ಅಂತ ಆಗೋದಿಲ್ಲ, ಪ್ರೋತ್ಸಾಹಧನವನ್ನು ನೀಡಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಅದರ ಜೊತೆಯಾಗಿ ವಿಶೇಷವಾಗಿ ಈ ಒಂದು ಸಾಲಿನಲ್ಲಿ ನಮಗೆ ಗುರುತಿಸಲ್ಪಟ್ಟಂಥ ಪುತ್ತೂರು ತಾಲೂಕಿಗೆ ಒಳಪಟ್ಟಿರುವಂಥ ಕೆಲವು ಸಾಧಕರನ್ನು ನಾವು ಈ ಒಂದು ಸಂದರ್ಭದಲ್ಲಿ ನಾವು ವಿಶೇಷವಾಗಿ ಸನ್ಮಾನ ಮಾಡ್ತಾ ಇದ್ದೇವೆ. ಅದರಲ್ಲಿ ಒಂದು ಡಾಕ್ಟರ್ ವನಿತಾ ಎಚ್ ಶೆಟ್ಟಿ, ಮತ್ತೊಂದು ಡಾಕ್ಟರ್ ಸುಶಾಂತ್ ರೈ ಬೆಳ್ಳಿಪಾಡಿ ಮತ್ತು ಲಯನ್ ಹರಿಪ್ರಸಾದ್ ರೈ. ಈ ಮೂರು ಜನ ವಿಶೇಷವಾಗಿ ನಮ್ಮ ಪುತ್ತೂರಿನವರಾಗಿದ್ದು ಇವರು ಬೇರೆ ಊರಿನಲ್ಲಿ ದೊಡ್ಡ ಸಾಧನೆಯನ್ನು ಮಾಡಿದಂಥ ಸಾಧಕರು. ಮತ್ತು ನಮ್ಮದೇ ಆದ ಇವತ್ತು ಶಶಿಕುಮಾರ್ ರೈ ಬಾಲ್ಯೋಟು, ಇವರು ಸಹಕಾರಿ ಯೂನಿಯನ್ನ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವಂಥದ್ದು ಒಂದು ಹೆಮ್ಮೆಯ ವಿಚಾರ. ಮತ್ತೊಬ್ಬರು ಎಸ್ ಬಿ ಜಯರಾಮ್ ರೈ ಅವರು ಹಾಲು ಉತ್ಪಾದಕರ ಸಹಕಾರ ಸಂಘದ ನಿರ್ದೇಶಕರಾದಂಥವರು. ಮತ್ತೊಂದು ಶಿವನಾಥ್ ರೈ ಅವರು ಜಿಲ್ಲಾ ಧಾರ್ಮಿಕ ಪರಿಷತ್ತಿನಲ್ಲಿ ಈ ಸದಸ್ಯರಾಗಿ ದುಡಿಯುತ್ತಿರುವಂಥವ್ರು. ಮತ್ತು ಶ್ರೀನಿವಾಸ ರೈ ಅಂತೇಳಿ ರಾಜ್ಯೋತ್ಸವ ಪ್ರಶಸ್ತಿ ಪಡ್ಕೊಂಡಿದ್ದಾರೆ ಕಳೆದ ಇದರಲ್ಲಿ, ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ. ಇಷ್ಟು. ಮತ್ತು ವಿಶೇಷವಾಗಿ ಮೂರು ಜನ ವಿದ್ಯಾರ್ಥಿಗಳು, ಒಂದು ಜೆ ಇಯಲ್ಲಿ ದೊಡ್ಡ ಮಟ್ಟದ ತೊಂಬತ್ತೊಂಬತ್ತು ಪಾಯಿಂಟ್ ಐದು ಶೇಕಡ ಅಂಕವನ್ನು ಪಡ್ಕೊಂಡು ಅವರು ಇದರಲ್ಲಿ ಒಂದು ರ್ಯಾಂಕ್ ಪಡ್ಕೊಂಡಿರ್ತಾರೆ. ಮತ್ತೊಂದು ವೈಭವಿ ಶೆಟ್ಟಿ, ಇದು ಒಂದು ರಾಷ್ಟ್ರೀಯ ಮಟ್ಟದ ಜೆ ಎ ಎಮ್ಮಲ್ಲಿ ಕರ್ನಾಟಕದಲ್ಲಿ ನಂಬರ್ ಒನ್ ಈ ಒಂದು ಸ್ಥಾನವನ್ನು ಪಡ್ಕೊಂಡಂಥ ನಮ್ಮ ಪುತ್ತೂರಿನ ಪ್ರತಿಭೆ ವೈಭವಿ ಶೆಟ್ಟಿ. ಮತ್ತೊಂದು ಕುಮಾರಿ ಜ್ಞಾನ ರೈ, ಇವರು ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿಗೆ ಬಾಲ ಪ್ರತಿಭೆಯಾಗಿ ಈ ಕಳೆದ ಬಾರಿ ಗುರುತಿಸಲ್ಪಟ್ಟಿದ್ದಾರೆ ಈ ಬಾರಿ. ಹಾಗಾಗಿ ಇವರನ್ನೆಲ್ಲ ಒಟ್ಟಿಗೆ ಸೇರಿಸಿಕೊಂಡು ಒಂದು, ಯಾಕೆಂತ ಹೇಳಿದರೆ ನಮ್ಮ ಉದ್ದೇಶ ಇಷ್ಟೇ, ಬಂಟರು ಒಂದು ರೀತಿಯ ಸಾಧಕರು, ನಾಯಕತ್ವ ವಹಿಸಿಕೊಳ್ಳುವಂಥವರು, ಬೇರೆ ಬೇರೆ ಕ್ಷೇತ್ರದಲ್ಲಿರುವಾಗ ನಮ್ಮ ಸಂಘಟ ನಮ್ಮ ಸಂಘ ಸಂಸ್ಥೆಗಳ ಜವಾಬ್ದಾರಿ ಏನು ಅಂತ ಹೇಳಿದರೆ ಅವರೆಲ್ಲರಿಗೂ ಒಂದು ನಿರೀಕ್ಷೆ ಇರ್ತದೆ, ನಾವು ಏನು ಸಾಧನೆ ಮಾಡಿದರೂ ನಮ್ಮನ್ನು ನಮ್ಮ ಸಂಘ ಸಂಸ್ಥೆಗಳು ಅಥವಾ ನಮ್ಮ ಜಾತಿ ಬಾಂಧವರಿಂದ ಗುರುತಿಸಲ್ಪಡಬೇಕು ಅಂತ ಹೇಳುವ ಭಾವನೆ ಇರ್ತದೆ. ಆ ನಿಟ್ಟಿನಲ್ಲಿ ವಿಶೇಷವಾಗಿ ಈ ವರ್ಷ ನಾವು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇದರಲ್ಲಿ ಈ ಎಲ್ಲ ಸನ್ಮಾನಗಳು ಸುಮಾರು ಈಗಾಗಲೇ ನಮ್ಮ ಪುತ್ತೂರು ತಾಲೂಕಿನಿಂದ ಒಂದು ದೊಡ್ಡ ಮಟ್ಟದ ಸನ್ಮಾನ ಕಾರ್ಯಕ್ರಮ ಅಂತ ಹೇಳಿದರೆ ಸುಮಾರು ಹನ್ ಹನ್ನೆರಡು ಜನ ಈ ಸಾಧಕರಿಗೆ, ಮತ್ತು ಉಳಿದಂತೆ ಸುಮಾರು ಮುನ್ನೂರು ಜನ ಮುನ್ನೂರು ಜನರನ್ನು ಒಂದೇ ವೇದಿಕೆಯಲ್ಲಿ ಒಂದೇ ಸಮಯದಲ್ಲಿ ಗುರುತಿಸುವಂಥ ಒಂದು ಗೌರವಿಸುವಂಥ ಒಂದು ವಿಶಿಷ್ಟವಾದ ಕಾರ್ಯಕ್ರಮ. ಮುನ್ನೂರು ಜನರಿಗೆ ಈಗ ಕಾರ್ಯಕ್ರಮ ಸನ್ಮಾನ ಆಗ್ತಾಯಿದೆ ಆ ವೇದಿಕೆಯಲ್ಲಿ ಅವತ್ತು. ಹಾಗಾಗಿ
ಅಲ್ಲಲ್ಲ ಅಲ್ಲಲ್ಲ ಅದು
ಇದಲ್ಲದೆ ಈ ಹನ್ನೊಂದು ಹನ್ನೆರಡು ಜನ ಅಲ್ಲದೆ ಮುನ್ನೂರಕ್ಕಿಂತಲೂ ಮಿಕ್ಕಿ ವಿದ್ಯಾರ್ಥಿಗಳದ್ದು ಸೇರಿದರೆ ಇನ್ನೂ ಹೆಚ್ಚಿದೆ. ಸಾಧಾರಣ ಮುನ್ನೂರೈವತ್ತು ಜನರನ್ನು ನಾವು ಆ ಒಂದು ವೇದಿಕೆಯಲ್ಲಿ ಗೌರವಿಸುವಂಥ ಗುರುತಿಸುವಂಥ ಒಂದು ಕಾರ್ಯಕ್ರಮ. ಇದಕ್ಕೆ ಇಂಥ ಒಂದು ವಿಶಿಷ್ಟವಾದ ಕಾರ್ಯಕ್ರಮ. ಯಾಕೆಂತ ಹೇಳಿದರೆ ಸಾಧಕರನ್ನು ಅಂದರೆ ಸಾಧನೆ ಅಂತ ಹೇಳಿದರೆ ಈಗ ಬಂಟರು ಯಾವ ಒಂದು ಸಹಕಾರಿ ಸಂಘದಲ್ಲಿರಲಿ ಎಲ್ಲೇ ಇದ್ದರೂ ಸಹ ಅವರಲ್ಲಿ ಆ ಕ್ಷೇತ್ರದಲ್ಲಿ ಬಂದಂಥ ಪ್ರತಿಯೊಂದು ಜಾತಿಯಲ್ಲಿ ಸಮಾಜದಲ್ಲಿ ಇದೆ. ಅದೇ ರೀತಿ ಬಂಟರದ್ದು ಅಂತ ಹೇಳುವಂಥದ್ದು ವಿಶೇಷವಾಗಿ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಆ ನಿಟ್ಟಿನಲ್ಲಿ ಈ ಕಾರ್ಯಕ್ರಮಕ್ಕೆ ನಾವು ಬೆಳಿಗ್ಗೆ ಧ್ವಜಾರೋಹಣ ನಡೀತದೆ ಸವಣೂರು ಸೀತಾರಾಮರಯ್ಯ ಅವರಿಂದ, ಮತ್ತು ಚಾವಡಿಯ ಮದಿಪು ಅಂತ ಹೇಳುವ ಕಾರ್ಯಕ್ರಮದಲ್ಲಿ ಚಿಕ್ಕಪ್ಪ ನಾಯ್ಕರವರು ಇರ್ತಾರೆ. ಮತ್ತು ವಿಶೇಷವಾಗಿ ಈ ಕಾರ್ಯಕ್ರಮದಲ್ಲಿ ಬೆಂಗಳೂರು ಬಂಟರ ಸಂಘದ ಅಧ್ಯಕ್ಷರು ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ನೆರವೇರಿಸಲಿಕ್ಕಿದ್ದಾರೆ. ಬೆಂಗಳೂರು ಬಂಟರ ಸಂಘ ಅಂತೇಳಿದರೆ ಈಗಾಗಲೇ ನಮ್ಮ ಸಮಾಜದಲ್ಲಿ, ನಮ್ಮ ರಾಜ್ಯದ ರಾಜಧಾನಿಯಲ್ಲಿ ದೊಡ್ಡ ಮಟ್ಟದ ಒಂದು ಅಭಿವೃದ್ಧಿ ಹೊಂದಿದ ಸಂಘ ಮತ್ತು ಬಹಳಷ್ಟು ಸಾಧನೆಗಳನ್ನು ಮಾಡ್ತಾ ಇರುವಂಥ ಸಂಘ. ಹಾಗಾಗಿ ಇದರ ಒಂದು ಅಧ್ಯಕ್ಷ ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಅವರ ಮೂಲಕ ನಡೆಸಬೇಕು ಅಂತ ಹೇಳುವ ದೃಷ್ಟಿಯಲ್ಲಿ ನಾವು ಬೆಂಗಳೂರು ಬಂಟರ ಸಂಘದ ಅಧ್ಯಕ್ಷರಾದಂಥ ಸಿ ಎ ಅಶೋಕ್ ಶೆಟ್ಟಿ ಇವರಿಂದ ಇವರನ್ನು ಬರಮಾಡ್ತಾ ಇದ್ದೇವೆ. ಇವರು ಈಗಾಗಲೇ ಅಲ್ಲಿ ನಮ್ಮ ಒಂದು ಇನ್ಸ್ಟಿಟ್ಯೂಷನ್ ನಡೀತಾ ಇದೆ ಬೆಂಗಳೂರಿನಲ್ಲಿ, R N S school college P U C ಎರಡು ವರ್ಷದ ನಮ್ಮ ಅನೇಕ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಎರಡು ವರ್ಷಗಳ ಉಚಿತ ವಿದ್ಯಾಭ್ಯಾಸವನ್ನು ಕೊಡ್ತಾ ಇದ್ದೇವೆ. ನಾವು ಪುತ್ತೂರಿನಿಂದಲೂ ಈ ಬಾರಿ ಹದಿಮೂರು ವಿದ್ಯಾರ್ಥಿಗಳನ್ನು ಕಳಿಸಿಕೊಟ್ಟಿದ್ದೇವೆ. ಅದಕ್ಕೆ ಒಂದು ಪರೀಕ್ಷೆಗಳೆಲ್ಲ ನಡೀತದೆ. ಎಪ್ಪತ್ತು ಶೇಕಡಕ್ಕಿಂತ ಮಿಕ್ಕಿ ಅಂಕ ಪಡೆದಂಥ ಬಿ ಪಿ ಎಲ್ ಕಾರ್ಡ್ ಇನ್ನಿತರರಿಗೆ ನಾವು ಈ ಒಂದು ವ್ಯವಸ್ಥೆ ಸುಮಾರು ಒಂದೂವರೆ ಲಕ್ಷ ರೂಪಾಯಿ ಒಂದು ವರ್ಷಕ್ಕೆ ಖರ್ಚಾಗ್ತದೆ. ಎರಡು ಲಕ್ಷಕ್ಕೆ ಮೂರು ಲಕ್ಷ ರೂಪಾಯಿಯಲ್ಲಿ ನಾವು ವಿದ್ಯಾರ್ಥಿಗಳಿಗೆ ಒಂದು ಉಚಿತವಾದ ವಸತಿ, ಶಿಕ್ಷಣ ಎಲ್ಲವೂ ಕೊಡುವಂಥ ವ್ಯವಸ್ಥೆ ಇದೆ. ಅದು ಬೆಂಗಳೂರು ಬಂಟರ ಸಂಘದ್ದು. ಹಾಗಾಗಿ ನಮ್ಮ ಪುತ್ತೂರಿನವರಿಗೆ ಹದಿಮೂರು ಜನರಿಗೆ ಈ ಬಾರಿ ನಮ್ಮ ಪ್ರಯತ್ನದಿಂದ ಅಲ್ಲಿ ಸಿಕ್ಕಿದೆ ಅಂತ ಹೇಳುವಂಥದ್ದು ಒಂದು ಸಂತೋಷದ ವಿಚಾರ. ಜೊತೆಯಾಗಿ ಈ ಕಾರ್ಯಕ್ರಮದಲ್ಲಿ ಅಜಿತ್ ಕುಮಾರ್ ರೈ ಮಾಲಾಡಿಯವರು, ನಮ್ಮ ಬಂಟರ ಯಾನೆ ನಾಡವರ ಮಾತೃ ಸಂಘದ ಅಧ್ಯಕ್ಷರು, ಅವರು ಸನ್ಮಾನವನ್ನು ನಡೆಸಿಕೊಡಲಿಕ್ಕಿದ್ದಾರೆ. ಅದೇ ರೀತಿ ನಮ್ಮ ಪುತ್ತೂರಿನ ಶಾಸಕರು ಅಶೋಕ್ ಕುಮಾರ್ ರೈ ಅವರು ಪ್ರತಿಭಾ ಪುರಸ್ಕಾರವನ್ನು ನಡೆಸಿಕೊಳ್ಳಲಿಕ್ಕಿದ್ದಾರೆ. ವಿಶೇಷವಾಗಿ ಇನ್ನೊಂದು, <clears throat> ನಾವು ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನವನ್ನು ಕೊಡುವಲ್ಲಿ ಬೆಂಗಳೂರು ಬಂಟರ ಸಂಘ ಇಡೀ ರಾಜ್ಯದಾದ್ಯಂತ ವಿದ್ಯಾರ್ಥಿ ವೇತನವನ್ನು ವಿತರಣೆ ಮಾಡ್ತದೆ. ಅಂದರೆ ಬಂಟರ ಸಂಘಗಳ ಮೂಲಕ ಎಲ್ಲೆಲ್ಲಿ ಅಪೇಕ್ಷೆ ಇದೆ ಅಲ್ಲಿಗೆಲ್ಲ ಕೊಡ್ತದೆ. ನಾವು ಈ ಸಲ ಅವರನ್ನು ಸೇರಿಸಿಕೊಂಡು, ಅಂದರೆ ಅವರ ವಿದ್ಯಾರ್ಥಿ ವೇತನವನ್ನು ಸೇರಿಸಿಕೊಂಡು ಬೆಂಗಳೂರು ಬಂಟರ ಸಂಘವನ್ನು ಸಹ ಜಂಟಿಯಾಗಿ ಈ ವಿದ್ಯಾರ್ಥಿ ವೇತನಕ್ಕೆ ಸೇರಿಸಿಕೊಂಡಿದ್ದೇವೆ. ಹಾಗಾಗಿ ಅದರ ಅದರ ಅಧ್ಯಕ್ಷರು, ಬೆಂಗಳೂರು ಬಂಟರ ಸಂಘದಲ್ಲಿ ವಿದ್ಯಾರ್ಥಿ ವೇತನ ಮತ್ತು ಸನ್ಮಾನ ಸಮಿತಿಗೆ ಪ್ರಶಸ್ತಿ ಸಮಿತಿಗೆ ಅಧ್ಯಕ್ಷರಾದಂಥ ಉಮೇಶ್ ಕುಮಾರ್ ಶೆಟ್ಟಿಯವರು ಈ ಕಾರ್ಯಕ್ರಮದಲ್ಲಿ ಅತಿಥಿಯಾಗಿರ್ತಾರೆ. ಮತ್ತು ಹತ್ತಿರದ ಬಂಟ್ವಾಳ ಬಂಟರ ಸಂಘದ ಅಧ್ಯಕ್ಷರು ರಂಗೋಲಿ ಚಂದ್ರ ಶೆಟ್ಟಿಯವರು ಮತ್ತು ಬೆಂಗಳೂರು ಬಂಟರ ಸಂಘದ ಜೊತೆ ಕಾರ್ಯದರ್ಶಿ ಜಯಶ್ರೀ ಸಿ ರೈ ಅವರು ಈ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಉಪಸ್ಥಿತರಿರ್ತಾರೆ. ಮತ್ತು ನಮ್ಮ ಕಾರ್ಯಕ್ರಮದಲ್ಲಿ ನಮ್ಮ ಮಾಜಿ ಅಧ್ಯಕ್ಷರುಗಳು, ಎಲ್ಲ ಮಾಜಿ ಅಧ್ಯಕ್ಷರುಗಳು ಮತ್ತು ನಮ್ಮ ಮಹಿಳಾ ಸಂಘದ ಮಹಿಳಾ ವಿಭಾಗದ ಅಧ್ಯಕ್ಷರು ಗೀತಾ ಮೋಹನ್ ರೈ ಅವರು, ಯುವ ವಿಭಾಗದ ಅಧ್ಯಕ್ಷರು ಹರ್ಷಕುಮಾರ್ ರೈ ಅವರು ಮತ್ತು ವಿದ್ಯಾರ್ಥಿ ವಿಭಾಗದ ಅಧ್ಯಕ್ಷರಾದಂಥ ಪವನ್ ಶೆಟ್ಟಿಯವರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಾರೆ. ಅದೇ ರೀತಿ ವಿಶೇಷವಾಗಿ ಇನ್ನೊಂದು ನಾವು ಎರಡು ಜನ ಅದರ ನಂತರ ನಮ್ಮ ಗಮನಕ್ಕೆ ಬಂದಾಗೆ ಕಿರಣ್ ಅಂತೇಳುವಂಥವರು ಒಬ್ಬರು ಪಿ ಎಚ್ ಡಿ ಮಾಡಿದ್ದಾರೆ. ಭಾಳ ಕಷ್ಟಪಟ್ಟು ಅವರು ಪಿ ಎಚ್ ಡಿಯಲ್ಲಿ ಡಾಕ್ಟ್ರೇಟನ್ನು ಪಡ್ಕೊಂಡಿದ್ದಾರೆ. ಈ ಡಾಕ್ಟ್ರೇಟನ್ನು ಪಡ್ಕೊಂಡಂಥ ಕಿರಣ್ ರೈ ಅವರು ಕರ್ನೂರಿನವರು. ಅವರಿಗೆ ಸಹ ಈ ಒಂದು ಸನ್ಮಾನದ ಜೊತೆಗೆ ಅವರ ಹೆಸರನ್ನು ನಾವು ಸೇರ್ಪಡೆ ಮಾಡಿಕೊಂಡಿದ್ದೇವೆ. ಅವರಿಗೆ
ಈ ಜ್ಞಾನರೈ ವೈಭವಿ ಅವರ
ಅವರ ಜೊತೆಯಾಗಿ ಕಿರಣ್ ಅಂದರೆ ಅವರು ಪಿ ಎಚ್ ಡಿ ಮಾಡಿ ಪ್ರೊಫೆಸರ್ ಆಗಿದ್ದಾರೆ, ಈಗ ಡಾಕ್ಟ್ರೇಟ್ ಪಡ್ಕೊಂಡಿದ್ದಾರೆ. ಮತ್ತೊಂದು ವಿದ್ಯಾರ್ಥಿ ನಮಗೆ ಇವತ್ತು ಗಮನಕ್ಕೆ ಬಂದಾಗೆ ಸಿ ಎಯಲ್ಲಿ ಕರ್ನಾ ದೇಶದಲ್ಲಿ ಇಪ್ಪತ್ನಾ ನಾಲ್ಕನೇ ರ್ಯಾಂಕನ್ನು ಪಡ್ಕೊಂಡಿದ್ದಾರೆ. ಅವರಿಗೂ ಸಹ ನಾವು ಈ ಒಂದು ಸನ್ಮಾನದಲ್ಲಿ ಅವರನ್ನು ಸಹ ಸೇರಿಸಿಕೊಳ್ತಾ ಇದ್ದೇವೆ, ಅಂದರೆ ವಿಶಿಷ್ಟ ಸಾಧ ಸನ್ಮಾನದಲ್ಲಿ.
ಹೆಸರು
ಉಂಟು ಉಂಟು ಇಲ್ಲ ಉಂಟು ಉಂಟು ಉಂಟು. ಅವರಿಗೂ ಅವರನ್ನು ಸಹ ಈ ಸನ್ಮಾನದಲ್ಲಿ ನಾವು ಸೇರಿಸಿಕೊಳ್ ನಿಕ್ಷಲ್ ರೈ, ನಿಕ್ಷಲ್ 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 ನಿಶ್ಚಲ್
ನಿಶ್ಚಲ್ ನಿಶ್ಚಲ್
ನಿಶ್ಚಲ್.
ಶ ನಿಕ್ಷಲ್
ನಿಶ್ಚಲ ನಿಶ್ಚಲ್ ರಯ್ಯ
ಶ ಚ ನಿಶ್ಚಲ್.
ನೀ ಶಾ ಚಾ ಅಡಿಗೆ ಹೊತ್ತು ನಿಕ್ಷಲ್ ರೈ,
ಶಾ ಹೌದು, ನಿಶ್ಚಲ್
ನಿಶ್ಚಲ್.
ನಿಕ್ಷಲ್ ನಿಕ್ಷಲ್ ರೈ.
ನಿಶ್ಚಲ್ ರಯ್ಯ
ಇವರು ತೊಂಬ ಅವರು ಇಲ್ಲಿ ದರ್ಬೆಯಲ್ಲಿ ಅವರ ಮನೆ, ಆ್ಯಕ್ಚುಲಿ ಡಿಂಬ್ರಿ ಅವರ ತರವಾಡ ಮನೆ.
ಎಲ್ಲಿಯವರು ಸರ್? ನಿಶ್ಚಲ್ ರೈ ಡಿಂಬಿರಿ ಅಂತ ಬರೀ.
ಹೌದು, ಡಿಂಬ್ರಿ ಅಂತ ಬರೀರಿ, ನಿಕ್ಷಲ್ ರೈ ದಿ ಡಿಂಬ್ರಿ. ಅವರು ಐನೂರ ತೊಂಬತ್ತೆಂಟು ಮಾರ್ಕ್ಗಳನ್ನು ಪಡ್ಕೊಂಡಿದ್ದಾರೆ. ತೊಂಬತ್ತೆಂಟು ಪಾಯಿಂಟ್ ಹದಿನಾರು ಇದರಲ್ಲಿ ಎಸ್ ಪಿ ಯು ಸಿಯಲ್ಲಿ ಅವರ ಅಂಕಗಳಿತ್ತು. ಈಗ ಇಪ್ಪತ್ತ ನಾಲ್ಕನೇ ರ್ಯಾಂಕನ್ನು ಆಲ್ ಓವರ್ ಇಂಡಿಯಾದಲ್ಲಿ ಪಡ್ಕೊಂಡದ್ದು ಅದೊಂದು ಹೆಮ್ಮೆಯ ಸಂತೋಷದ ವಿಚಾರ. ಈ ಸಂದರ್ಭದಲ್ಲಿ ನಾವು ಯಾಕಂತ ಹೇಳಿದರೆ ಇಂಥವರನ್ನೆಲ್ಲ ನಮ್ಮ ಉದ್ದೇಶವೇ ಅದು. ನಾವು ಇನ್ವಿಟೇಷನ್ ಮಾಡುವಾಗ ಇದೆಲ್ಲ ಮಾಹಿತಿ ನಮ್ಮ ಗಮನಕ್ಕೆ ಬರದನ್ನು ಸಹ ಮತ್ತೆ ಯಾರಾದರೂ ಇದ್ದರೆ, ಮತ್ತು ಸಿ ಇ ಟಿಯಲ್ಲಿ ಒಳ್ಳೆ ರ್ಯಾಂಕ್ ಇದ್ದರೆ, ಮತ್ತು ನೀಟಲ್ಲಿ ಆರುನೂರ ಇಪ್ಪತ್ತಕ್ಕಿಂತ ಹೆಚ್ಚು ಮಾರ್ಕ್ ಪಡೆಯುವಂಥ ಯಾರಾದರೂ ವಿದ್ಯಾರ್ಥಿಗಳಿದ್ದರೆ ಅವರನ್ನೆಲ್ಲ ಸೇರಿಸಿಕೊಂಡು ಒಟ್ಟು ನಮ್ಮ ಸಮಾಜದ ಸಾಧಕರನ್ನು ಗುರುತಿಸುವಂಥ ಒಂದು ಕಾರ್ಯಕ್ರಮ. ಇದರಲ್ಲಿ ತಪ್ಪು ಒಪ್ಪುಗಳು ಮತ್ತು ಯಾರ ಹೆಸರು ಬರದೆ ಮಾಹಿತಿ ಇಲ್ಲದೆ ಅವರನ್ನು ಮಾಡಲಿ ಇಲ್ಲ ಅಂತ ಬರಬಾರ್ದು ಅಂತ ಹೇಳುವಂಥ ವಿಚಾರವನ್ನು ನಾವೆಲ್ಲ ಪತ್ರಿಕೆಗಳಲ್ಲಿ, ವಾಟ್ಸಪ್ಗಳಲ್ಲಿ, ಗ್ರೂಪುಗಳಲ್ಲಿ ಹಾಕಿದ್ದೇವೆ. ಆದಷ್ಟು ಬಂದಿದೆ. ಅದನ್ನು ನಾವು ಈ ಒಂದು ಕಾರ್ಯಕ್ರಮವನ್ನು ಒಂದು ಒಳ್ಳೆಯ ರೀತಿಯಲ್ಲಿ ವಿಶೇಷವಾಗಿ ಮಾಡಬೇಕು ಅಂತ ಹೇಳುವಂಥದ್ದು ನಮ್ಮ ಉದ್ದೇಶ. ಹಾಗಾಗಿ ನಾವು ಕಳೆದ ಕೆಲವು ದಿನಗಳಿಂದ ಇದರ ಹಿಂದೆ ಒಂದು ವ್ಯವಸ್ಥಿತವಾಗಿ ಮಾಡಬೇಕು ಅಂತೇಳಿ ಈ ಕಾರ್ಯಕ್ರಮದ ಜೋಡಣೆಯನ್ನು ಮಾಡ್ತಾ ಇದ್ದೇವೆ. ತಮ್ಮೆಲ್ಲರ ಸಹಕಾರದಿಂದ ಇದೊಂದು ಸಮಾಜದಲ್ಲಿ ಸಮಾಜದ ಸಂಘಟನೆಯ ದೃಷ್ಟಿಯಲ್ಲಿ ಇದು ಸಮಾಜದ ಪ್ರತಿಯೊಬ್ಬರಿಗೂ ಒಂದು ಮಹತ್ವ ಇದೆ ಅಂತ ಹೇಳುವಂಥ ಸಂಘಟನೆಯನ್ನು ಸಮಾಜದ ಎಲ್ಲರಿಗೂ ಅವಕಾಶಗಳು ಅವರ ಅವರ ಪ್ರತಿಭೆಯನ್ನು ಗುರುತಿಸುವ ನಿಟ್ಟಿನಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ.
ಸರ್, ಅದು ನೂರ ಹದಿನೈದು ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಧನ ಅಂತ ಹೇಳಿದ್ರಲ್ಲ, ಅದು ಏನಾದರೂ ಮೊತ್ತ ಉಂಟಾ ಅದಕ್ಕೆ?
ಯಾವುದು?
ನೂರ ಹದಿನೈದು ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ಪ್ರೋತ್ಸಾಹಧನ ಅಂತ.
ಅದು ಎರಡು ಸಾವಿರ ಎಲ್ಲ ಅಂದಾಜು ಇರ್ತದೆ. ನಾವು ಅದನ್ನು ನಮ್ಮ ಈ ಇದು ಇದನ್ನು ಸೇರಿಸಿ ನೋಡಿಕೊಂಡು ನಾವು ಮಾಡುವಂಥದ್ದು ಅಂತೇಳಿ ಮಾಡಿದ್ದೇವೆ. ಮತ್ತು ಎಲ್ಲರೂ ಒಂದು ಈ ಕಾರ್ಯಕ್ರಮದಲ್ಲಿ ನಾವು ಆದಷ್ಟು ಆಮಂತ್ರಣ ಪತ್ರಿಕೆ ಎಲ್ಲವನ್ನು ಕಳಿಸಿದ್ದೇವೆ, ಮಾಹಿತಿಯನ್ನು ಕೊಟ್ಟಿದ್ದೇವೆ. ಹಾಗಾಗಿ ಇನ್ನೂ ಉಳಿಕೆ ಆಗಬಾರದ ಬಾರದ ರೀತಿಯಲ್ಲಿ ನಾವು ನಮಗೆ ಗೊತ್ತಾಗಲಿಲ್ಲ ಅಂತ ಹೇಳುವಂಥದ್ದು ಎಷ್ಟು ಪ್ರಚಾರ ಕೊಟ್ಟರೂ ಸಹ ನಾವು ಮತ್ತೆ ಸಹ ಜನರಿಗೆ ಗೊತ್ತಾಗಲಿಲ್ಲ ಅಂತ ಹೇಳುವಂಥ ವಿಚಾರಗಳೆಲ್ಲ ಬರ್ತದೆ. ಅದು ನಮ್ಮ ಪ್ರಯತ್ನಗಳನ್ನೆಲ್ಲ ಮಾಡಿದ್ದೇವೆ. ಹಾಗಾಗಿ ಇದರಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಸಮಾಜ ಬಾಂಧವರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ಇದನ್ನು ಯಶಸ್ವಿಗೊಳಿಸಬೇಕು ಅಂತ ಹೇಳುವ ವಿನಂತಿಯನ್ನು ನಾವೆಲ್ಲ ಇದ್ದು ಮಾಡ್ತಾ ಇದ್ದೇವೆ.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.
ವಾವ್ ವಾವ್ ವಾವ್, ಎಂಥ ವೆರೈಟಿ, ಎಷ್ಟು ಬ್ಯೂಟಿಫುಲ್ ಆಗಿದೆ ಡಿಸೈನ್ಸ್. ಸದಾ ಸಂತೋಷಕ್ಕಾಗಿ ಬನ್ನಿ ಮುಳಿಯಕ್ಕೆ.